ಎಲ್ಲರಿಗೂ ನಮಸ್ಕಾರ. ಅಮ್ಮನ ಆರೋಗ್ಯದ ಟಿಪ್ಸ್ಗಳು. ಮೊದಲನೇದು, ಊಟಕ್ಕೆ ಮುಂಚೆ 2 ಚಮಚದಷ್ಟು ಎಳ್ಳೆಣ್ಣೆಯನ್ನು ಕುಡಿಯುವುದರಿಂದ ತೂಕ ಕಡಿಮೆಯಾಗುವುದು. ಚೇಳು ಕಡಿದ ಜಾಗಕ್ಕೆ ಬೆಳ್ಳುಳ್ಳಿಯ ಎಸಳನ್ನು ತೇಯ್ದು ಹಚ್ಚಿದರೆ ನೋವು ಶೀಘ್ರವಾಗಿ ಕಡಿಮೆಯಾಗುವುದು. ಮೆಂತೆ ಸೊಪ್ಪನ್ನು ರಾತ್ರಿ ಮಲಗುವಾಗ ಚೆನ್ನಾಗಿ ಅರೆದು ಮುಖಕ್ಕೆ ಲೇಪಿಸಿಕೊಂಡು ಮಾರನೆಯ ದಿನ ಬಿಸಿ ನೀರಿನಲ್ಲಿ ಮುಖ ತೊಳೆಯುತ್ತಿದ್ದರೆ ಮೊಡವೆಗಳು ನಿವಾರಣೆಯಾಗುವುದು. ಆಲೂಗಡ್ಡೆಯ ತಿರುಳನ್ನು ಮುಖದ ಮೇಲಿನ ಮೊಡವೆಗಳ ಮೇಲೆ ಲೇಪಿಸುವುದರಿಂದ ಮೊಡವೆಗಳು ನಿವಾರಣೆಯಾಗುತ್ತವೆ. ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ಉಪಯೋಗಿಸಿದರೆ ಸ್ಥೂಲಕಾಯ ಕಡಿಮೆಯಾಗುವುದು. ಬೆಳ್ಳುಳ್ಳಿಯ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಸೇವಿಸುವುದರಿಂದ ಹೊಟ್ಟೆಯಲ್ಲಿರುವ ಜಂತುಹುಳುಗಳು ಮಲದ ಮೂಲಕ ಹೊರ ಬೀಳುತ್ತವೆ. ಬೇವಿನ ತೊಗಟೆ ಮತ್ತು ಅರಶಿನದ ಪುಡಿಯನ್ನು ಬೆರೆಸಿ ನುಣ್ಣಗೆ ಅರೆದು ಮೊಡವೆಗಳ ಮೇಲೆ ಲೇಪಿಸುವುದರಿಂದ ಮೊಡವೆಗಳು ಮಾಯವಾಗುತ್ತವೆ. ನಿಂಬೆ ರಸಕ್ಕೆ ಸ್ವಲ್ಪ ಮಜ್ಜಿಗೆಯನ್ನು ಬೆರೆಸಿ ಹತ್ತಿಯಿಂದ ಪ್ರತಿನಿತ್ಯವೂ ಮುಖಕ್ಕೆ ಲೇಪಿಸಿಕೊಂಡು 15 ನಿಮಿಷಗಳ ನಂತರ ಮುಖ ತೊಳೆದರೆ ಮುಖದಲ್ಲಿ ಮೂಡಿದ ಕಲೆಗಳು ಮಾಯವಾಗುತ್ತವೆ. ಹಾಲಿನ ಕೆನೆ, ಕಡಲೆ ಹಿಟ್ಟು, ಅರಶಿನದ ಪುಡಿ ಇವುಗಳನ್ನು ಬೆರೆಸಿ ಪ್ರತಿನಿತ್ಯ ಮುಖ ಮೈಕೈಗಳಿಗೆ ಹಚ್ಚಿಕೊಂಡು ಸ್ನಾನ ಮಾಡುವುದರಿಂದ ಮುಖದ ಚರ್ಮ ಕೋಮಲವಾಗುತ್ತದೆ. ಪ್ರತಿನಿತ್ಯ ಬೆಳ್ಳುಳ್ಳಿಯನ್ನು ಊಟದಲ್ಲಿ ಬಳಸಿದರೆ ರಕ್ತ ವೃದ್ಧಿಯಾಗುವುದು ಹಾಗೂ ಗ್ಯಾಸ್ ಟ್ರಬಲ್ ಉಂಟಾಗುವುದಿಲ್ಲ. ಬೆಣ್ಣೆಯೊಂದಿಗೆ ಬೆಳ್ಳುಳ್ಳಿಯನ್ನು ಅರೆದು ಹುಣ್ಣುಗಳಿಗೆ ಲೇಪಿಸುತ್ತಿದ್ದರೆ ಶೀಘ್ರವಾಗಿ ಹುಣ್ಣುಗಳು ಗುಣವಾಗುವವು. ಕೊಬ್ಬರಿ ಎಣ್ಣೆಯನ್ನು ಮುಖ ಮೈಕೈಗಳಿಗೆ ಹಚ್ಚಿಕೊಂಡು ಸ್ನಾನ ಮಾಡುವುದರಿಂದ ಶರೀರದ ಚರ್ಮ ಮೃದುವಾಗುತ್ತದೆ ಹಾಗೂ ಚರ್ಮದ ಕಾಂತಿಯು ವೃದ್ಧಿಸುತ್ತದೆ. ಪ್ರತಿದಿನ ಬೆಳ್ಳುಳ್ಳಿಯನ್ನು ಊಟದೊಡನೆ ಸೇವಿಸುತ್ತಿದ್ದರೆ ರಕ್ತದೊತ್ತಡ ನಿಯಂತ್ರಣಗೊಳ್ಳುತ್ತದೆ. ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ಸೇವಿಸುತ್ತಿದ್ದರೆ ಕೀಲು ನೋವು ಸಮಸ್ಯೆ ದೂರವಾಗುವುದು ಹಾಗೂ ನೆಗಡಿ ಬರುವುದಿಲ್ಲ. ಪ್ರತಿದಿನ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಕ್ಯಾರೆಟ್ ರಸವನ್ನು ಕುಡಿಯುವುದರಿಂದ ಚರ್ಮದ ಮೇಲಿನ ಕಲೆಗಳು ನಿವಾರಣೆಯಾಗುತ್ತವೆ.
ಪ್ರತಿನಿತ್ಯ ಸ್ನಾನದ ಮೊದಲು ಕರಿಬೇವಿನ ಸೊಪ್ಪಿನ ರಸ ಹಾಗೂ ನುಗ್ಗೆ ಸೊಪ್ಪಿನ ರಸ ಇವುಗಳನ್ನು ಮಿಶ್ರ ಮಾಡಿ ತಲೆಗೆ ಹಚ್ಚಿಕೊಳ್ಳಬೇಕು. ನಂತರ ಬೆಳಗಿನ ಎಳೆಯ ಬಿಸಿಲಿನಲ್ಲಿ 15ರಿಂದ 20 ನಿಮಿಷಗಳ ಕಾಲ ನಿಂತು ಸ್ನಾನ ಮಾಡುವುದರಿಂದ ತಲೆಹೊಟ್ಟಿನ ಸಮಸ್ಯೆ ನಿವಾರಣೆಯಾಗುವುದು. ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆದುಕೊಂಡು ಹೊಗೆ ಹಾಕಿದರೆ ಮನೆಯೊಳಗೆ ಸೇರಿಕೊಂಡಿರುವ ವಿಷ ಜಂತುಗಳು ಹೊರಕ್ಕೆ ಬೀಳುತ್ತದೆ. ವಾಯು ತೊಂದರೆ ಹೆಚ್ಚಾದರೆ ಊಟವಾದ ಬಳಿಕ 1 ಚಮಚ ಜೀರಿಗೆಯನ್ನು ಬಾಯಲ್ಲಿ ಹಾಕಿಕೊಂಡು ನೀರು ಕುಡಿಯಬೇಕು. ಸಂಭೋಗ ಸಮಯದಲ್ಲಿ ವಿಚಾರ ವಿನಿಮಯವಿರಲೇಬೇಕು. ಯಾವ ರೀತಿ ಮಾಡಿದರೆ, ಯಾವ ಭಾಗಗಳ ಪ್ರಚೋದಿಸಿದರೆ ಸರಿ ಎಂದು ಸಂಗಾತಿಗೆ ಹೇಳಲೇಬೇಕು. ಇದು ಆರೋಗ್ಯಕರ, ತೃಪ್ತಿಕರ ಲೈಂಗಿಕ ಕ್ರಿಯೆಗೆ ಬುನಾದಿ. ಟೊಮೆಟೊ ರಸವನ್ನು ಮುಖಕ್ಕೆ ಲೇಪಿಸಿಕೊಂಡು ಅರ್ಧ ಗಂಟೆಯ ನಂತರ ತೊಳೆದುಕೊಂಡರೆ ಮುಖದ ಚರ್ಮವು ಮೃದುವಾಗುವುದು ಹಾಗೂ ಕಾಂತಿಯುತವಾಗುವುದು. ಪ್ರತಿದಿನ ಮುಂಜಾನೆ ಹಲ್ಲುಜ್ಜಿದ ಬಳಿಕ ಒಂದು ಲೋಟ ತಣ್ಣೀರನ್ನು ಕುಡಿದರೆ ಮೊಡವೆಗಳನ್ನು ತಡೆಯಬಹುದು. ಕಾಮಕ್ರೀಡೆಯಲ್ಲಿ ಯಥೇಚ್ಛವಾಗಿ ಪಾಲ್ಗೊಳ್ಳುವುದರಿಂದ ಮುದಿತನವು ಬೇಗ ಆವರಿಸುತ್ತದೆ. ಚರ್ಮವು ಬಹಳ ಬೇಗ ಸುಕ್ಕುಗಟ್ಟುತ್ತದೆ. ಇಂದ್ರಿಯಗಳು ತಮ್ಮ ಶಕ್ತಿಯನ್ನು ಬಹಳ ಬೇಗ ಕಳೆದುಕೊಳ್ಳುತ್ತವೆ. ಮೂಳೆಗಳು ಬೇಗ ಸವಿಯುತ್ತವೆ. ದಿನಾಲು 2ರಿಂದ 3 ಲೀಟರ್ ನೀರು ಕುಡಿಯುವುದರಿಂದ ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ನಿವಾರಣೆಯಾಗುತ್ತದೆ. ದಿನಾಲು ಮುಂಜಾನೆ ಮತ್ತು ರಾತ್ರಿ ಮಲಗುವಾಗ ಹಲ್ಲುಗಳನ್ನು ಉಜ್ಜುವುದರಿಂದ ಹಲ್ಲು ನೋವು ಸಮಸ್ಯೆ ಬರುವುದಿಲ್ಲ. ಆರೋಗ್ಯವಾಗಿರಲು ದಿನಾಲು ನಾವು ಸೇವಿಸುವ ಆಹಾರದಲ್ಲಿ ಪೌಷ್ಟಿಕಾಂಶಗಳು ಜಾಸ್ತಿ ಇರುವ ಪದಾರ್ಥಗಳನ್ನು ಸೇವಿಸಬೇಕು. ಹೊಟ್ಟೆ ನೋವು ಕಾಣಿಸಿದರೆ ಅಜ್ವಾನ್ ಕುದಿಸಿದ ನೀರನ್ನು ಕುಡಿಯಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.